ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ನನ್ನ ಕಾರ್ಯಕ್ರಮ ನೋಡಿದ್ರೆ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಉದ್ಧಾರ ಮಾಡಲಿ ಅಂತ ಕೈ ಮುಗಿತೀನಿ. ನಮಸ್ಕಾರ ಎಲ್ಲರಿಗೂ, ಒಳ್ಳೆಯದಾಗಲಿ. ನನ್ನ ಕಾರ್ಯಕ್ರಮ ಎಲ್ಲ ಹೆಚ್ಚೆಚ್ಚು ನೋಡಿ ಅಂತ ಕೈ ಮುಗಿತೀನಿ. ಫಸ್ಟ್ ಹೇಳ್ತಿರೋದು ಮೇಷ ರಾಶಿ. ಮೇಷ ರಾಶಿಗೆ ಟೈಮ್ ಹೇಗಿದೆ ಅಂತ ನೋಡಬೇಕಾ? ಖಂಡಿತ ಕೂಡ ಈ ವರ್ಷದಲ್ಲಿ, ಈ ತಿಂಗಳಲ್ಲಿ, ಹತ್ತನೇ ತಿಂಗಳಲ್ಲಿ ಎರಡು ಮೂರು ಗ್ರಹಗಳು ಬದಲಾವಣೆ ಆಗ್ತಿದ್ದಾವೆ. ಸಾಕಷ್ಟು ಬಂಪರ್ ಬೆಳೆಗಳು ಬರ್ತಾ ಇದ್ದಾವೆ. ಒಂದು ಗುರುಗ್ರಹ ಚೇಂಜ್ ಆಗ್ತಾನೆ ಹದಿನೆಂಟನೇ ತಾರೀಕು, ಕನ್ಫರ್ಮಾಗಿ ಹತ್ತನೇ ಹತ್ತೊಂಬತ್ತನೇ ತಾರೀಕು ನಿಮಗೆ ಚೇಂಜ್ ಆಗ್ತಾನೆ. ಏನೆಲ್ಲ ಮಾಡ್ತಾನೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಪರ್ಫೆಕ್ಟಾಗಿ ಹೇಳ್ತಿದ್ದೀನಿ, ಬರ್ದಿಟ್ಟು ಕೇಳಿ. ಮೇಷ ರಾಶಿಗೆ ಗುರು ಆರನೇ ಮನೆಗೆ ಬಂದರೆ ನಿಮ್ಮ ತಾಯಿಗೆ ಆರೋಗ್ಯ ಸಮಸ್ಯೆ ಹಾಳಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ತಾಯಿ, ದೊಡ್ಡಮ್ಮ, ಚಿಕ್ಕಮ್ಮ ಯಾರಿದ್ದರೋ ಅವ್ರಿಗೆಲ್ಲರಿಗೂ ಕೂಡ ಹೆಲ್ತ್ ಪ್ರಾಬ್ಲಮ್ ಭಯಂಕರವಾಗಿ ಬರುತ್ತೆ. ಹೆಲ್ತ್ ಪ್ರಾಬ್ಲಮಲ್ಲಿ ತುಂಬ ಕೇರ್ಫುಲ್ ಆಗಿರಿ. ನಮಗೆ ನಡೆದ್ರು ನಾಲ್ಕನೇ ಮನೇಲಿ ಗುರು ಇದ್ದರೆ ಆರೋಗ್ಯ ಸಮಸ್ಯೆಗಳು ಬರ್ತವೆ. ನಾಲ್ಕನೇ ಮನೇಲಿ ಗುರುಗ್ರಹ ಇರೋದು ತುಂಬ ವೆರಿ ಡೇಂಜರ್ ಅಂತ ಪ್ರೆಡಿಕ್ಷನ್ ಮಾಡುತ್ತೆ. ಫೋರ್ತ್ ಲಾರ್ಡ್ ಅಧಿಪತಿ ಗುರು ಭಯಂಕರ ಡೇಂಜರು. ಗುರು ನಾಲ್ಕನೇ ಮನೇಲಿದ್ದು ಹನ್ನೆರಡನೇ ಭಾವ ವ್ಯಯಸ್ಥಾನವನ್ನು ನೋಡ್ತಾನೆ. ನೀವು ಮೇಷ ರಾಶಿಯವ್ರಿಗೆ ಶನಿ ಹನ್ನೆರಡನೇ ಮನೆ ನೋಡೋದು, ಗುರು ಹನ್ನೆರಡನೇ ಮನೆ ನೋಡೋದು ನಿಮಗೆ ಭಯಂಕರವಾದ ಘೋರವಾದ ತಲೆನೋವೆಲ್ಲ ಬರುತ್ತೆ. ಬುಧ ಗ್ರಹನೂ ಕೂಡ ಎಂಟನೇ ಮನೆಗೆ ಹೋಗ್ತಾನೆ, ಕುಜ ಎಂಟನೇ ಮನೆಗೆ ಹೋಗ್ತಾನೆ. ಮೇಷ ರಾಶಿಯವ್ರಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಸಿಕ್ಕಾಪಟ್ಟೆ ಬರ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಕಷ್ಟಕ್ಕೆ ಪರಿಹಾರಕ್ಕೆ ನಿಮ್ಮ ಲೈಫಲ್ಲಿ ಕುಬೇರ ಗ್ರಹದ ಕಲ್ಲು ಮತ್ತು ಡೈಮಂಡ್ ಕಲ್ಲನ್ನು ಹಾಕಬೇಕಾಗುತ್ತೆ. ಡೈಮಂಡ್ ಬ್ರಾಸ್ಲೆಟು ಮತ್ತು ಕುಬೇರ ಗ್ರಹದ ಕಲ್ಲನ್ನು ಯೂಸ್ ಮಾಡಬೇಕು. ಆವಾಗ ನಿಮಗೆ ತುಂಬ ಶುಭಫಲವನ್ನು ಕೊಡ್ತಾನೆ. ಯಾಕಂದರೆ ನಿಮಗೆ ರಾಹು ತುಂಬ ಚೆನ್ನಾಗಿದ್ದಾನೆ. ರಾಹು ಚೆನ್ನಾಗಿರೋದ್ರಿಂದ ಗೋಧಿ ಗೋ ಉದ್ದಿನ ವಡೆಯನ್ನು ಅತಿ ಹೆಚ್ಚು ತಿನ್ನೋದು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಗೋಮೇಧಿಕವನ್ನು ಹಾಕೋದು ತುಂಬ ರಾಜಯೋಗನ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ನಿಮ್ಗೇನಾರು ರೂಬಿ, ಡೈಮಂಡು ಇಲ್ಲ ಇಲ್ಲಾಂದರೆ ಕುಬೇರ ಗ್ರಹದ ಕಲ್ಲನ್ನು ಯೂಸ್ ಮಾಡಿ. ನೀವು ಈ ತಿಂಗಳಲ್ಲಿ ನಿಮಗೆ ಹೋಗ್ಬೇಕಾದಂಥ ಟೆಂಪಲ್ಲು, ತೊಂದರೆ ಕೊಡೋಂಥ ಟೆಂಪಲ್ ಯಾವಪ್ಪ ಅಂದರೆ, ಕಷ್ಟಗಳನ್ನ ಕೊಡೋಂಥ ಗ್ರಹಗಳು ಯಾವಪ್ಪ ಅಂದರೆ ಗುರುಗ್ರಹ. ಗುರುಗ್ರಹನ ನೀವು ಆರಾಧಿಸಿದಾಗ ನಿಮಗೆ ದೋಷಗಳು ಕಮ್ಮಿ ಆಗುತ್ತೆ. ನೀವು ಹೋಗಿ ಶುಕ್ರವಾರ ದಿವಸ ಭಾಳ ವಿಶೇಷವಾಗಿ ಕಟಕ ರಾಶಿಲಿರೋದ್ರಿಂದ ಮಂಗಳವಾರ ದಿವಸ ದಕ್ಷಿಣಾಮೂರ್ತಿಯನ್ನು ದರ್ಶನ ಮಾಡಬೇಕಾಗುತ್ತೆ. ನಿಮ್ಮ ತುಂಬ ಒಳ್ಳೆಯ ಶುಭಫಲನ ಕೊಡುತ್ತೆ. ನಿಮಗೆ ಶನಿಗ್ರಹ ನಿಮಗೆ ನೀಚನ ನಿಮಗೆ ಹನ್ನೆರಡನೇ ಭಾವದಲ್ಲಿದ್ದಾನೆ ಮೇಷರಾಶಿಗೆ. ನೀವು ಶುಕ್ರವಾರ ದಿವಸ ಹೋದರೆ, ಶನಿವಾರ ದಿವಸ ಹೋದರೆ ತಿರುನಲ್ಲಾರಿಗೆ ಒಳ್ಳೇದಾಗಲ್ಲ. ನೀವು ಹೋಗ್ಬೇಕಾಗಿರೋದು ಗುರುವಾರ. ಗುರುವಾರ ದಿವಸ ಹೋಗಿ ತಿರುನಲ್ಲಾರ ಶನೇಶ್ವರನ ನೀವು ದರ್ಶನ ಮಾಡಿದಾಗ ನಿಮಗೆ ದೋಷಗಳು ಕ್ಲಿಯರ್ ಕಮ್ಮಿ ಆಗುತ್ತೆ. ತಿರುನಲ್ಲಾರ ಶನೇಶ್ವರ ನೀವು ಗುರುವಾರ ದಿವಸ ನೋಡಬೇಕು. ಮೇಷರಾಶಿಯವರು ಬದಲಿಗೆ ಸಿಕ್ಕಾಪಟ್ಟೆ ಎನರ್ಜಿಯನ್ನು ಕೊಡ್ತಾ ಹೋಗ್ತಾನೆ ಈ ರಾಶಿಗೆ. ನಿಮ್ಮ ಲೈಫಲ್ಲಿ ಈ ವ ಈ ಒಂದು ತಿಂಗಳಲ್ಲಿ ನೀವು ನರಕವನ್ನು ಮೇಷರಾಶಿಯರಿಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಲೇ ಇದ್ದಾವೆ. ನಾನು ಹೇಳ್ತಾ ಇರೋದು ಕರೆಕ್ಟು. ಆದರೆ ನಿಮಗೆ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಕೆಲಸದವರು ನಿಮ್ಮ ವರ್ಕರ್ಸು, ಇಲ್ಲ ತಾಯಿಗೆ ಆರೋಗ್ಯ ಸಮಸ್ಯೆ, ತಾಯಿಗೆ ಹೆಲ್ತ್ ಪ್ರಾಬ್ಲಮ್, ತಾಯಿಗೆ ದುಃಖ, ತಾಯಿ ಮನೆ ಬಿಟ್ಟೋಗೋದು, ಈ ಥರದ ಒಂದು ಎಲ್ಲ ಪ್ರಾಬ್ಲಮ್ಮು ಕೂಡ ಒಂದು ಪರ್ಫೆಕ್ಟಾಗಿ ಹೇಳ್ತಿದ್ದೀನಿ. ಮೇಷರಾಶಿಯವರಿಗೆ ಸಿಕ್ಕಾಪಟ್ಟೆ ತೊಂದರೆ ಇದೆ. ನಿಮಗೆ ಪರಿಹಾರ ಒಂದೇ ಒಂದೇ ಡೈಮಂಡ್ ಹಾಕಬೇಕು, ಇಲ್ಲ ನಿಮ್ಮ ಲೈಫಲ್ಲಿ ಕುಬೇರ ಗ್ರಹ ಬ್ರಾಸ್ಲೆಟ್ ಹಾಕಬೇಕು. ತುಂಬ ಒಳ್ಳೆ ಶುಭಫಲ ಆಗುತ್ತೆ. ನೀವು ಈ ಒಂದು ತಿಂಗಳಲ್ಲಿ ಬೇವಿನ ಮರವನ್ನು ಡೈಲಿ ಮುಟ್ಟೋದು, ಬೇವಿನ ಸೊಪ್ಪನ್ನು ಸ್ವಲ್ಪ ಲೈಟಾಗಿ ತಿನ್ನೋದು, ಬೇವಿನ ಐಟಮಲ್ಲಿ ಮಖ ತೊಳ್ಕೊಳ್ಳೋದು, ಸ್ನಾನ ಮಾಡೋದಕ್ಕೆ ನಿಮಗೆ ದೋಷ ನಿವೃತ್ತಿ ಆಗುತ್ತೆ. ಬೇವಿನ ಸೊಪ್ಪನ್ನು ಮೇಷರಾಶಿಯವರು ತಿನ್ನಬೇಕು. ಮೇಷರಾಶಿಯವರು ಅತಿ ಹೆಚ್ಚು ಬೇವಿನ ಸೊಪ್ಪನ್ನು ಬಳಸಿ ಡೈಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ, ಮತ್ತು ಬೇವಿನ ಮರನ ಮುಟ್ಟಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಕಷ್ಟದಿಂದ ಪಾರಾಗ್ತೀರ. ಅಲ್ಲಿ ನಿಮಗೆ ಲಕ್ ಇರೋದು ಹಂಡ್ರೆಡ್ ಪರ್ಸೆಂಟು. ಈ ವರ್ಷ ಈ ಒಂದು ತಿಂಗಳಲ್ಲಿ ಎಕ್ಸ್ಟ್ರಾರ್ಡಿನರಿ ತಿಂಗಳು, ದುಃಖಗಳು ಜಾಸ್ತಿ ಇರುತ್ತೆ. ಅದರಲ್ಲೂ ನಿಮಗೆ ನೋಡಿ ಹದಿನೆಂಟನೇ ತಾರೀಕಿಂದ ನಿಮಗೆ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತವೆ. ಸಾಕಷ್ಟು ಹುಷಾರಾಗಿರಿ. ನಿಮ್ಮ ಲೈಫಲ್ಲಿ ಎಂಟು ಮತ್ತು ಮೂರು ನಂಬರ್ ಒಟ್ಟಿಗೆ ಫಾಲೋ ಮಾಡಬೇಡಿ. ಏಯ್ಟ್ ಪಕ್ಕ ತ್ರೀ, ತ್ರೀ ಪಕ್ಕ ಏಯ್ಟ್ ಇದ್ದರೆ ನಿಮ್ಗೆ ಒಂದಲ್ಲ ಒಂದು ಸಮಸ್ಯೆ ಬರುತ್ತೆ. ಎಲ್ಲ ಕಷ್ಟಕ್ಕೂ ಕೂಡ ನಿಮ್ಗೆ ಲಕ್ಕಿ ನಂಬರ್ಸ್ ಅಂತ ಬಂದಾಗ ಒಂದು ಹತ್ತು ಹತ್ತೊಂಬತ್ತನ ಇವ ಈ ಒಂದು ತಿಂಗಳಲ್ಲಿ ಅತಿ ಹೆಚ್ಚು ಲಕ್ಕಿ ನಂಬರಾಗಿ ಬಳಸಿ. ಅದೇ ರೀತಿಯಲ್ಲಿ ಆರು ಹದಿನೈದು ಇಪ್ಪತ್ನಾಲ್ಕು ಲಕ್ಕಿ ನಂಬರಾಗಿ ಬಳಸಿ. ಇಷ್ಟು ತನಕ ಮೇಷರಾಶಿನ ನೋಡಿದ್ರೆ ದೇವರು ನನ್ನ ಬ್ರಹ್ಮ ನನ್ನ ಭದ್ರಕಡೆ ಒಂಬತ್ತು ನವರು ಕೊಡುವ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೈ ಮುಗಿತೀನಿ. ನಮಸ್ಕಾರ.